ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮನುಷ್ಯನ ಆಧ್ಯಾತ್ಮಿಕ ಜೀವನದ ಪ್ರಾರಂಭವನ್ನ, ಪ್ರಯಾಣವನ್ನ ಯಾವುದರಿಂದ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನ ಚನ್ನ ಬಸವಣ್ಣನವರು ಬಹಳ ಸುಂದರವಾದ ವಚನದೊಳಗ ಬರೀತಾರ. ಈ ಜಗತ್ತಿನೊಳಗ ನಮ್ಮೆಲ್ಲರನ್ನ ಪರಮಾತ್ಮನ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥದ್ದು ಯಾವುದು ಅಂತಂದ್ರ ಈ ಮಾತು ಅಂತಕ್ಕಂಥದ್ದು ಏನೈತಲ್ಲ, ಇದು ನಮ್ಮ ಪರಮಾತ್ಮನ ಸಾನ್ನಿಧ್ಯಕ್ಕೆ ನಮ್ಮನ್ನೆಲ್ಲರನ್ನ ಕರೆದುಕೊಂಡು ಹೋಗ್ತದೆ. ಅದಕ್ಕೆ ಪಾತಾಳದ ಅಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ, ಸೋಪಾನದ ಬಲದಿಂದಲ್ಲದೆ, ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರು ಪುರಾತನರು, ದೇವಲೋಕಕ್ಕೆ ಬಟ್ಟೆ ಕಾಣಿರೋ, ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು ಗೀತಾ ಮಾತೆಂಬ ಜ್ಯೋತಿಯ ಬೆಳಗಿ ಕೊಟ್ಟರು ಕೂಡಲ ಚನ್ನ ಸಂಗನ ಶರಣರು ಅಂತೇಳಿ ಬಹಳ ಕಿಮ್ಮತ್ತಿನ ವಚನವನ್ನ ಬರೀತಾರ. ಇದರ ಅರ್ಥ ಏನಪ್ಪಾ ಅಂತಂದ್ರ, ಆ ಬಾವಿಯೊಳಗಿರ್ತಕ್ಕಂಥ ಅತ್ಯಂತ ನಿರ್ಮಲವಾದಂತಹ ಕುಡಿಯಲಿಕ್ಕೆ ಯೋಗ್ಯವಾದಂತಹ ನೀರನ್ನ ನಾವು ಮ್ಯಾಲ ತೆಗಿಬೇಕು ಅಂತಂದ್ರೆ ಏನು ಬೇಕು ಅಂತಂದ್ರೆ, ನಮಗಲ್ಲಿ ಒಂದು ಆ ಸೋಪಾನದ ರೂಪದೊಳಗ ಆ ನೀರು ಮತ್ತು ಆ ಮನುಷ್ಯರ ನಡುವೆ ಇರ್ತಕ್ಕಂಥ ಒಂದು ಸಂಬಂಧದ ಕೊಂಡಿಯಾಗಿ ಏನಂದ್ರ ಹಗ್ಗ ಮತ್ತು ಬಿಂದಿಗೆ ಹೆಂಗ್ ಬೇಕಲ್ಲ ಹಂಗ ಶಬ್ದ ಸೋಪಾನವ ಕಟ್ಟಿ ನಡೆಸಿದರು ಪುರಾತನರು. ಪರಮಾತ್ಮ ಮತ್ತು ಮನುಷ್ಯನ ನಡುವೆ, ಮಾನವನ ನಡುವೆ ಇರ್ತಕ್ಕಂಥ ಒಂದು ಸಂಬಂಧ ಎದರಿಂದ ರೂಪುಗೊಳ್ತತಿ ಅಂದ್ರ ಮಾತಿನಿಂದ ರೂಪುಗೊಳ್ತತಿ ಅಂತ ಹೇಳಿ ಆ ಚನ್ನ ಬಸವಣ್ಣನವರು ಬಹಳ ಸುಂದರವಾಗಿ ಬರೀತಾರೆ. ಆದ್ದರಿಂದ ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು, ಈ ಮನುಷ್ಯನ ಜೀವನದ ಒಂದು ಪಾಪವನ್ನು ಕಳೀಲಿಕ್ಕೆ ಏನು ಬಳಕೆಯಾಗಬೇಕು ಅಂತಂದ್ರ ನಮ್ಮ ಮಾತು ಬಳಕೆಯಾಗಬೇಕು ಅಂತ. ಅದಕ್ಕೆ ಸರ್ವಜ್ಞ ಬಹಳ ಸುಂದರವಾಗಿ ಬರೆದ, ಮಾತಿನಿಂ ನಗೆ ನುಡಿಯು ಮಾತಿನಿಂ ಹಗೆ ಕೊಲೆಯು ಅಂತ ಹೇಳಿ. ಅದಕ್ಕೆ ಆ ಮಾತಿಗೆ ಬಹಳಷ್ಟು ಕಿಮ್ಮತ್ತೈತಿ ಅಂತಕ್ಕಂಥದ್ದನ್ನ ಆ ಬಸವಾದಿ ಶರಣರು ಸಹಿತ ಬಹಳ ಸುಂದರವಾಗಿ ಬರೆದ್ರು. ಮಹಾಭಾರತದ ಒಂದು ಪ್ರಸಂಗ ಬಹಳ ಸುಂದರವಾಗಿ ನೆನಪಿಗೆ ಬರ್ತೈತಿ. ಪಾಂಡವರು ಆ ಒಂದು ಇಂದ್ರಪ್ರಸ್ಥದೊಳಗ ಅರಮನೆಯನ್ನ ಕಟ್ಟಿದಂತಹ ಸಂದರ್ಭದೊಳಗ ಓಪನಿಂಗ್ ಮಾಡುವ ಸಮಯದೊಳಗ ಕೌರವರಿಗೆ ಔತಣ ಕೂಟವನ್ನ ಕೊಟ್ಟಿದ್ರು, ಆಮಂತ್ರಣವನ್ನ ಕೊಟ್ಟಿದ್ರು. ಅಂತಹ ಸಂದರ್ಭದೊಳಗ ದುರ್ಯೋಧನ ಆ ಅರಮನೆಯ ಸೌಂದರ್ಯವನ್ನ ನೋಡಿ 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 ಅನುಭವಿಸ್ಕೊಂತ ಹೋಗುವಂತಹ ಸಂದರ್ಭದೊಳಗ ಆ ಕಲ್ಲು ಏನ್ ಕಂಡಂಗ್ ಕಾಣ್ತಂದ್ರ ನೀರು ಕಂಡಂಗ್ ಕಾಣ್ತು. ಅದನ್ನ ನೋಡಿ ದುರ್ಯೋಧನ ಏನ್ ಮಾಡ್ದ ಅಂದ್ರ ತನ್ನ ದೋತ್ರದ ಚುಂಗನ್ನ ಮ್ಯಾಲಕ್ಕೆತ್ತಿ ಕಾಲಿಟ್ಟ. ಅವಾಗ ಅಟ್ಟಲ ಮೇಲೆ ನಿಂತಂತ ದ್ರೌಪದಿ ಅದನ್ನ ನೋಡಿ ನಕ್ಕು, ಕುರುಡನ ಮಗ ಕುರುಡನ ಅಕ್ಕನ ಹೊರತು ಬೇರೆ ಆಗುವುದಿಲ್ಲ ಅಂತ ಹೇಳಿ ಅಂದು ನಕ್ಕಳು. ಇದೊಂದು ಮಾತು ಮುಂದ ಆ ಕುರುಕ್ಷೇತ್ರ ರಣರಂಗದೊಳಗೆ ಸಾವಿರಾರು ಜನ 1,018 ಅಕ್ಷೋಹಿಣಿ ಸೈನ್ಯ ನಾಶಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು. ಕೇವಲ ಒಂದು ಮಾತಿನಿಂದ ಮಹಾಭಾರತ ಆಗಿ ಹೋಯಿತು ಅಂತಕ್ಕಂಥದ್ದನ್ನ ನಮಗೆ ನಿಮಗೆಲ್ಲರಿಗೂ ಗೊತ್ತೈತಿ. ಆದ್ದರಿಂದ ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದು ನಾದ ಬಿಂದು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳೆಲ್ಲ ಕೇಳ ಮರುಳೆ ಅಂತ ಹೇಳಿ ಆ ಅಲ್ಲಮ ಪ್ರಭುದೇವರು ಸಹಿತ ಬಹಳ ಸುಂದರವಾಗಿ ಮಾತಿನ ಕಿಮ್ಮತ್ತನ್ನ ಬರೀತಾರ. ಆದ್ದರಿಂದ ನಮ್ಮ ಜೀವನದೊಳಗೆ ನಾವೆಲ್ಲರೂ ಏನನ್ನಾದ್ರೂ ಸಾಧನೆ ಮಾಡೋದಿದ್ರೆ ಅದನ್ನ ಎದರ ಮುಖಾಂತರ ಸಾಧನೆ ಮಾಡ್ತೇವಿ ಅಂತಂದ್ರೆ ಮಾತಿನ ಮುಖಾಂತರ ಸಾಧನೆ ಮಾಡ್ತೇವೆ ಹೊರತು ಬೇರೆ ಎದರಿಂದನೂ ಸಹಿತ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಚನ್ನಬಸವಣ್ಣನವರು ಬರೀತಾರ. ಅದಕ್ಕ ಈ ಮಾತನ್ನ ಬಳಸಿ ಹೆಂಗ ನಾವು ಆ ಪರಮಾತ್ಮನಿಗೆ ಪ್ರಿಯರಾಗಬೇಕು ಅಂತಂದ್ರ, ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ. ಸುಂದರವಾದ ಮಾತುಗಳನ್ನು ಆಡಾಕು ಸಹಿತ ನಾವು ದರಿದ್ರತನವನ್ನ ಮಾಡಬಾರದು. ಅದರಿಂದ ನಮಗ ಬಹಳ ತೊಂದರೆ ಆಗ್ತತಿ. ಆದ್ದರಿಂದ ನಾವೆಲ್ಲರೂ ಏನ್ ಮಾಡ್ಬೇಕಂತಂದ್ರ ಜೀವನದೊಳಗ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಬೇಕಂದ್ರ ಮೊದಲಿಗೆ ನಮ್ಮ ಮಾತನ್ನ ಶುದ್ಧವಾಗಿಟ್ಕೋಬೇಕು. ನಮ್ಮ ನಡೆ ನುಡಿಗಳನ್ನ ಆಚಾರವನ್ನ ಶುದ್ಧವಾಗಿಟ್ಕೊಂಡು ಮಾತ್ರ ನಮ್ಮ ಜೀವನದೊಳಗ ಆ ಭಗವಂತನನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತತಿ. ಅದಕ್ಕ ಪುಣ್ಯ ಬರುವುದು ಮಾತಿನಿಂದನ, ಪಾಪ ಬರುವುದು ಮಾತಿನಿಂದನ, ಜಗಳ ಬರುವುದು ಮಾತಿನಿಂದನ, ಸನ್ಮಾನ ಮಾನ ಮರ್ಯಾದೆ ಇವೆಲ್ಲವೂ ಬರುವುದು ಮಾತಿನಿಂದ. ಆದ್ದರಿಂದ ಜಗತ್ತಿನೊಳಗ ನಾಲಿಗೆ ಅಂತಕ್ಕಂಥ ಆ ಎಲುಬಿಲ್ದೇ ಇರ್ತಕ್ಕಂಥ ಅತ್ಯಂತ ಸಣ್ಣ ಇಂದ್ರಿಯ ಒಳ್ಳೆಯದಾಗಿಬಿಡ್ತು ಅಂದ್ರೆ ಈ ಜಗತ್ತಿನೊಳಗೆ ನಾಡೆಲ್ಲವೂ ಸಹಿತ ಒಳ್ಳೆಯದಾಗ್ತೈತಿ ಅಂತಕ್ಕಂಥ ಬಸವಾದಿ ಶರಣರ ಆ ಮಾತುಗಳು ನಮ್ಮ ಜೀವನಕ್ಕೆ ದಾರಿ ದೀಪವಾಗಬೇಕು. ಆದ್ದರಿಂದ ಪಾಪವನ್ನು ಕ್ಷಯ ಮಾಡುವಂಥದ್ದು ಕೇವಲ ಮಂತ್ರಗಳು, ಆ ಮಂತ್ರಗಳನ್ನು ಉಚ್ಚಾರ ಮಾಡುವುದು ನಾಲಿಗೆ. ಆದ್ದರಿಂದ ಆ ನಾಲಿಗೆಗೆ, ಆ ಮಾತಿಗೆ ಬಹಳಷ್ಟು ಕಿಮ್ಮತ್ತೈತಿ, ಬಹಳಷ್ಟು ಏನಪ್ಪಾ ಅಂದ್ರೆ ಆ ಶಕ್ತಿ ಐತಿ. ಅದಕ್ಕೆ ಆ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ತಕ್ಕಂಥ ಶಕ್ತಿ ಎದಕ್ ಕೊಟ್ಟಾನ ದೇವರು ಅಂತಂದ್ರ ಮಾತಿಗೆ ಕೊಟ್ಟಾನ. ಆ ಮಾತಿಗೆ ಕಟ್ಟು ಬಿದ್ದು ದೇವರು ಸಹಿತ ಬಂದು ಮನೆಯ ಆಳಾಗಿ ದುಡಿದಂತಹ ಅನೇಕ ಸಾವಿರಾರು ದೃಷ್ಟಾಂತಗಳು ನಮ್ಮ ನಿಮ್ಮೆಲ್ಲರೆದುರಿಗೆ ಜೀವಂತವಾಗಿ ಅದಾವ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂತಹ ಮಾತನ್ನ ನಾವು ನೀವೆಲ್ಲರೂ ಆ ಮಾತು ಅನ್ನೋದು ಏನಪ್ಪಾ ಅಂದ್ರೆ ದೇವರ ವಾಕ್ಯ ಅಂತ ಹೇಳಿ ತಿಳಿದು ನಾವು ಮಾತಾಡಿದ್ರ ನಮ್ಮ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.